ಬಾ ತಮ್ಮ ಲಕ್ಷ್ಮಣ, ಬಸ್ಸಿಗೆ ಹೊತ್ತಾಗತ್ತೆ ರೀ, ಅದಕ್ಕೆ ಲಗುನ ಕಳಿಸ್ಕೊಡ್ರಿ.
ನನ್ನ ಮಾತು ಒಬ್ರು ಕೇಳವಲ್ರಿ. ಇವನ್ ಕೂಡ ನಮ್ರ ಏನೋ ಕಳಿಸ್ಬ್ಯಾಡ್ರಿ. ಯಾಕ್ರಿ ಮಾವ್ರ, ನನ್ನ ಮ್ಯಾಲ ನಂಬಿಕೆ ಇಲ್ಲ ನಿಮ್ಗೆ? ನಾನು ನಿಮ್ಗೆ ಹೆಂಗೆ ಹೇಳ್ಬೇಕು ಅನ್ನೋದು ಗೊತ್ತಾಗವಲ್ದು. ನೋಡ್ರಿ ಮಾವರ, ನೀವು ಬಂದ್ಬಿಡ್ರಿ. ಈಗ ಒಂದು ಮನಿನ ನಾನು ಬಾಡಿಗೆ ತೊಗೊಂಡಿದ್ದೂ ಆಗೈತಿ. ಹಾಂ, ನೀವು ನಮ್ಮ ಕೂಡ ಬಂದಿಡ್ರಿ, ನಾನು ಹೆಂಗೆ ನೋಡ್ಕೊಂತೀನಿ ನಿಮ್ಮ ತಂಗಿನ ಅಂತ ನಿಮಗೂ ಗೊತ್ತಾಗುತ್ತಲ್ಲ, ಆವಾಗರ ನಂಬಿಕೆ ಬರುತ್ತಲ್ಲ ನಿಮ್ಗೆ.
ಹೌದು ಶ್ರೀಕಾಂತ್, ನೀನು ಅವ್ರ ಕೂಡ ಹೋಗಿದ್ದು ಬಿಡಲ್ಲ.
ಏ, ನಾ ಯಾಕೆ ಇನ್ನೊಬ್ರು ಮನ್ಯಾಗ ಹೋಗಿರ್ಲಿ? ನನಗಿಷ್ಟ ಇಲ್ಲ. ಹಿಂದಕ್ಕೂ ನಾನು ಬ್ಯಾಡ ಬ್ಯಾಡ ಅಂದ್ರೆ ಮದ್ವೆ ಮಾಡ್ಕೊಟ್ರಿ, ಈಗನೂ ಆಕಿನ ಕಳಿಸ್ಬ್ಯಾಡ್ರಿ ಅನ್ನಕತ್ತೀನಿ, ಕಳ್ಸಾಕತ್ತೀರಿ. ಮುಂದೆ ಏನಾರ ಆದ್ರೆ ನಮ್ಗೆ ಗೊತ್ತಿಲ್ಲ ನೋಡು.
ನೋಡಪ್ಪ, ಎಲ್ಲ ಈಗ ಚಂದ ಇರ್ತೈತಪ್ಪ ಶ್ರೀಕಾಂತಪ್ಪ. ನಾಳೆ ನೀನು ಹೀಟ್ ಬಂದಿಂದ ಯಾರಿಗ್ಯಾರಪ್ಪ ಹೆಣ್ಮಕ್ಳು ಗಂಡನ ಮನೆಯಾಗಿದ್ರ ಚಂದ. ಈಗ ಅಕ್ಕ ತಂಗಿ ತಮ್ಮ ಅಂತಂತೀರಪ್ಪ, ನಾಳೆ ಮಗಲ್ದಾಗ ಹೆಂಡ್ರು ಬಂದಿಂದ ಅವರು ಹೆಂಗಿರ್ತಾರೋ ಏನು, ಅವ್ರ ಗುಣಾದಿಗಳು ಹೆಂಗಿರ್ತಾವೋ ಏನು, ಚಲೋನೂ ಇರ್ಬೋದು ಕೆಟ್ಟನೂ ಇರ್ಬೋದು, ನಾ ಅದನ್ನ ಹೇಳಂಗಿಲ್ಲ. ನೋಡಪ್ಪ, ಲಕ್ಷ್ಮಣ್ ಅಂಕರು ನಮ್ಮ ರೇಣವನ ಗಂಡ ಅನ್ನೋದ್ರಾಗ ಅಂಕರು ಸುಳ್ಳಿಲ್ಲ. ಈ ತಾಳಿ ಕಟ್ಟಿಬಿಟ್ಟಂತಮ್ಮ, ಆಕಿ ಮನೆಗೆ ಆಕಿ ಹೋಗೋಳಕ, ಆಕಿ ಗಂಡ ಕರಿಯಾಕ ಬಂದನ ಕಳ್ಸೋದು ನಮ್ಮ ಧರ್ಮ ಐತಿ, ನಾ ಕಳಿಸ್ತೀನಿ.
ನಿಮ್ಗೆ ಹೆಂಗೆ ಹೆಂಗೆ ತಿಳಿತೈತೆ ಹಂಗತಿ ಮಾಡ್ರಿ. ನಾ ಏನು ಕಿನ್ನಾರ ಆದ್ರೆ ನಂಗೆ ಗೊತ್ತಿಲ್ಲ ನೋಡು. ಅದಕ್ಕೆ ಜವಾಬ್ದಾರಿ ನಾ ಅದೇನ್ರಿ ಮಾವರ.
ಏ ತಂಗಿ, ರೇಣುವನ್ ಕರ್ಕೊಂಬರ್ಬೇ, ಹೊತ್ತು ಭಾಳ ಆಗೈತಂತ. ರಾಧಕ್ಕ ಉಡಿಕೆ ಹಾಕ್ಬೇಕು, ಬಾ ಬೇ, ಲಘು ಕರ್ಕೊಂಬಾ. ನಮ್ಮ ರೇಣವ ಭಾಳ ನೊಂದಾಳಪ್ಪ ಲಕ್ಷ್ಮಣ, ಆಕಿ ಮನ್ಸಿಗೆ ನೋವು ಮಾಡಕ್ ಹೋಗ್ಬೇಡ.
ನಾ ಕೇಳ್ಕೊಳೋದೊಂದ ಲಕ್ಷ್ಮಣ, ನನ್ನ ಮಗಳು ಏನಾರ ತಪ್ಪು ಮಾಡಿಲ್ಲ ಅಂದ್ರೆ, ತಿಳಿದೇ ತಪ್ಪು ಮಾಡಿಲ್ಲ ಅಂದ್ರೆ ಹೊಟ್ಟೆ ಹಾಕು. ನೋಡಪ್ಪ, ಅಲ್ಲಿ ನಿಮ್ಗೆ ಹೇಳೋರು ಇರಂಗಿಲ್ಲ, ಕೇಳೋರು ಇರಂಗಿಲ್ಲ. ನೀನ ಒಂದ್ ಸ್ವಲ್ಪ ಆಕಿ ಕೂಡ ಅಡ್ಜಸ್ಟ್ ಆಗಿ ಹೋಗು.
ನನ್ನ ಮೊಮ್ಮಗಳನ್ನ ಚಂದ ನೋಡ್ಕೊರಪ್ಪ, ನಿನ್ನ ನಂಬಿ ನಾನು ಕಳ್ಸಕತ್ತೀನಿ ನನ್ನ ಮಗಳನ್ನ.
ನಾ ಬಾಯಿ ಮಾತಿಲ್ಲ ಹೇಳೋದು ಬೇಡ. ನಾನು ಪುಟ್ಟಿನ ದತ್ತಕ್ಕೆ ತೊಗೊಂಡ್ಬಿಡ್ತೀನಿ ಅಂದ್ರೆ ಬರೋಬ್ಬರಿ ಆಗುತ್ತಿದ. ಅವಾಗರ ನಿಮ್ಗೆ ನಂಬಿಕೆ ಬರ್ತೈತಿಲ್ಲ ನನ್ನ ಮ್ಯಾಗ. ನೋಡ್ರಿ, ನನಗೆ ರೇಣು ಎಷ್ಟು ಮುಖ್ಯನೋ ಅಷ್ಟೇ ನನಗೆ ಪಾಪುನೂ ಮುಖ್ಯ. ನಾ ಇಬ್ಬರನ್ನೂ ಚಂದ ನೋಡ್ಕೋತೀನಿ.
ನೋಡಪ್ಪ ಲಕ್ಷ್ಮಣ, ಕೂಸು ಹುಷಾರಪ್ಪ, ಯಾಕಂದ್ರೆ ಇಂದು ಸಾಂದೈತೆ ಅಲ್ಲೇ ತಂಪು, ಅದಕ್ಕಪ್ಪ. ಮತ್ತು ನಾವು ಯಾರು ಇರಂಗಿಲ್ಲ ಬಿಡಂಗಿಲ್ಲ.
ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ನಾ ಎಲ್ಲ ಚಂದ ನೋಡ್ಕೋತೀನಂತ.
ಅವ್ವ ಹೋಗಿ ಬರ್ತೀನಿ, ಪಪ್ಪ ಹೋಗಿ ಬರ್ತೀನಿ.
ಹುಷಾರ್ ನೋಡುವ ಪಾಪು, ಹುಷಾರು.
ರೇಣಕ್ಕ, ಹೊಸ ಜೀವನ ಕಾಲು ಇಡಕತ್ತಿ, ಹಳೆಯದೆಲ್ಲ ಮರ್ತು ಬಿಡು. ಆಯ್ವ, ಚೇತನಾನ್ ಚಂದ ನೋಡ್ಕೊ. ನಾವು ಫೋನ್ ಹಚ್ಕೊಂತ ಇರ್ತೀವಿ, ನೀನು ಫೋನ್ ಹಚ್ಕೊಂತ ಇರು. ಕೂಸು ಹುಷಾರು ನೋಡು, ಅಲ್ಲೇನೋ ತಂಪು ಭಾಳ ಇರುತ್ತಂತ. ಹುಡುಗಿನ ಬೆಚ್ಚ ಗಿಡ. ಆಯ್ವ, ಟೈಮ್ ಟೈಮ್ ಟು ಸರಿಯಾಗಿ ಊಟ ಪಟ್ಟ ಮಾಡು. ರೇಣಕ್ಕ ಹೋಗ್ಬಾ.
ತಂಗಿ, ನಿನ್ನ ಬಾಳ ಬಂಗಾರ ಆಕತಿ, ಆತ್ಕೊಂತ ಕುಂದ್ರ ಬೇಡ. ಆಗಿದ್ದು ನೆನಸ್ಕೊಂತ ಕುಂತ್ರ ಜೀವನದಾಗ ಮುಂದೆ ಬರಂಗಿಲ್ಲವ. ದೇವ್ರು ನಿನಗ ಯಾಣೆ ಬದುಕು ಕೊಟ್ಟಾನ, ಅದನ್ನ ಚಂದಗ ನಡೆಸ್ಕೊಂಡು ಹೋಗ್ಯವ. ಬಂಗಾರದಂತ ಗಂಡದನ, ಅವನ್ ಕೂಡ ಚಂದಗ ಬಾಳೆ ಮಾಡು. ನೋಡುವ, ಸಂಸಾರದಾಗ ಒಂದು ಮಾತು ಬರ್ತಿರ್ತತಿ ಹೊಕ್ಕಿರ್ತತಿ. ನಾ ಇಬ್ರಿಗೆ ಹೇಳ್ತಾನೆ, ಇಬ್ರು ಹೊಂದಾಣಿಕೆಯಿಂದ ಹೋರಿ. ನೋಡಪ್ಪ ಲಕ್ಷ್ಮಣ, ನೀನು ಇಡೀ ಮಂದಿ ಮಕ್ಕಳನ್ನ ಎದುರು ಹಾಕೊಂಡು ನೀನು ರೇಣುಗ ತಾಳಿ ಕಟ್ಟಿ, ಅದೇ ಥರ ನೀನು ಆಕಿ ಕೂಡ ಚಂದಾಗ ಬಾಳೆ ಮಾಡಿ ಬದುಕಿ ತೋರಿಸ್ಬೇಕಪ್ಪ. ಹೌದೌದು ಅನ್ನೋ ಹಂಗೆ ಬಾಳೆ ಮಾಡ್ಬೇಕು ನೋಡಿ ನೀನು.
ಆಯ್ತು ರೀ.
ನಿನ್ನ ನಂಬಿ ಅವ್ರ ತಂದೆ ತಾಯಿ ಕಳ್ಸಕತ್ತಾರ. ಆಕಿನ ಚಂದ ನೋಡ್ಕೊ, ಎಲ್ಲ ನೀನ ನೋಡಕಿಗೆ. ಈಗ ಹೆಂಡತಿ ಜವಾಬ್ದಾರಿ ಒಂದ ಅಲ್ಲಪ್ಪ, ಮಗುವಿನ ಜವಾಬ್ದಾರಿನೂ ತಗೊಂಡಿ. ಒಂದು ತಂದೆ ಸ್ಥಾನದಾಗ ನಿಂತ್ಕೊಂಡು, ಒಂದು ಗಂಡನ ಸ್ಥಾನದಾಗ ನಿಂತ್ಕೊಂಡು ನೀನು ಅವ್ರಿಬ್ರು ಚಂದ ನೋಡ್ಕೋಬೇಕು ನೋಡಪ್ಪ.
ಆಯ್ತು ರೀ ದೊಡ್ಡಮ್ಮ.
ರೇಣು, ಯಾವಾಗ್ಲೂ ನಕ್ಕೊಂತ ಆಡ್ಕೊಂತ ಚಂದಾಗ ಇರು, ನಿನ್ನ ಜೀವನಾನ ಮುಂದೆ ಚಂದಾಗಿರ್ತೈತಿ. ನಾ ಏನಾರ ತಪ್ಪು ಮಾಡಿದ್ನಿ ಅಂದ್ರೆ ನಾ ತಿಳಿದನು ಮಾಡೀನಿ, ತಿಳಿದೇನು ಮಾಡೀನಿ, ಅದನ್ನ ಮನಸ್ಸಿನಾಗ ಇಟ್ಕೋಬೇಡ ರೇಣು. ಅಯ್ಯೋ, ಹಂಗ ಅನ್ನಕ್ಕೆ ಹೋಗ್ಬೇಡ್ರಿ ವೈನಿ. ಅಯ್ಯೋ, ಹೋಗಿ ಬರ್ತೀನಿ ಬೇ. ಹುಡುಗಿನ ಚಂದ ನೋಡ್ಕರವ, ಮತ್ತೆ ಸರಿಯಾಗಿ ಚಂದ ಅಂತೀನಿ.
ಬಸ್ಸಿಗೆ ಹೊತ್ತಾಗತ್ತೆ ರೀ, ಬರ್ರಿ ರೇಣುವ್ರು, ಹೋಗು ನೀನು.
ಶ್ರೀಕಾಂತ, ನಿಮ್ಮ ತಂಗಿನ ನಕ್ಕೊಂತ ಕಳಿಸ್ಕೊಡಪ್ಪ, ಆಕೆ ಏನು ತಿಳ್ಕೊಳಕಿಲ್ಲ.
ರೇಣು ಹುಷಾರು ನೋಡು. ಹ್ಞೂ, ಹಂಗೇನಾರ ಇತ್ತಂದು ಫೋನ್ ಹಚ್ಚು. ಹಾಂ.
ಈ ದೇವ್ರು ಎಂತ ಏನಂತೀನ, ಗಂಡ್ಮಕ್ಳು ಮಾತ್ರ ಅವರಪ್ಪ ಅವ್ರವನ್ನ ಹತ್ರ ಇರ್ಬೇಕು, ಹೆಣ್ಮಕ್ಳು ಮಾತ್ರ ಉಡೇಕ್ ಹಾಕೊಂಡು ಗಂಡನ ಮನೆಗೆ ಹೋಗ್ಬೇಕಂತ. ಎಂತದೇನಂತೀನಿ ನಾನು. ಎಲ್ಲ ಕಷ್ಟನೂ ಬರೀ ಹೆಣ್ಮಕ್ಳಿಗೆ ಇಟ್ಟನ ದೇವ್ರು, ಗಂಡಸರಿಗೆ ಏನು ಕಷ್ಟನೇ ಇಟ್ಟಿಲ್ಲ. ನಾ ಹೇಳುದ್ರಾಗ ಏನಾರ ತಪ್ಪೈತನ ಹೇಳ್ರಿ ನೋಡುನು. ಗಂಡ್ಮಕ್ಳು ಅವರು ಅವ್ರ ತಂದೆ ತಾಯಿ ಕಡೆನೇ ಇರ್ಬೇಕಂತ, ನಾ ಮಾತ್ರ ನಮ್ಮ ತಂದೆ ತಾಯಿನ ಬಿಟ್ಟು ಅವ್ರ ಮನೆಗೆ ಹೋಗ್ಬೇಕಂತ. ನೋಡ್ರಿ ಎಂತದಿದು. ಮಕ್ಕಳು ನಾವು ಹಡಿಬೇಕು, ಕಷ್ಟನೂ ನಾವೇ ಪಡಬೇಕು. ಹೋದಲ್ಲಿ ಮತ್ತೆ ಈಗ ನೋಡ್ರಿ ಅತ್ತಿ ಮಾವನ ಕೈಲಿ ನಾವ ಬೈಸ್ಕೋಬೇಕು. ಹೆಣ್ಣಿನ ಜೀವನ ಇಷ್ಟೊಂದು ಕಷ್ಟ ಅಲ್ಲ ರೀ. ಮತ್ತೆ ಮುಂದರಿ ಮುಂದರಿ ಜೀವನ ಚಂದ ಇರ್ತತನ್ರಿ ಹೆಣ್ಮಕ್ಳದು. ನಾಳೆ ಮಕ್ಕಳು ದೊಡ್ಡ ಆದ್ಮೇಲೆ ಅವ್ರ ಅಂದಂಗ ಅನಸ್ಕೋಬೇಕು. ಮತ್ ನಮಗೂ ಸೊಸ್ತ್ಯಾರು ಬರ್ತಾರ, ಅವಾಗನು ಅನಸ್ಕೋಬೇಕು. ಎಂತ ಜೀವನ ರೀ ಇದು ಹೆಣ್ಣಿನ ಜೀವನ. ಸರಿ ಆಯ್ತ್ರಿ, ಬರ್ತೀವ್ರಿ. ಇನ್ನ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಪ್ಲೀಸ್ ಒಂದು ಲೈಕ್ಸ್ ಕೊಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಂಗ ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕತ್ತೀರ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗನ್ರಿ. ಸರ್ವೇ ಜನ ಸುಖಿನೋ ಭವಂತು. ರೇಣು ಅಕ್ಕ, ಲಕ್ಷ್ಮಣ್ ಮಾಮ ಎಲ್ಲಿದಾರ ಏನು? ಮಾಮ ಫೋನ್ ಹಚ್ಚಿದ್ರ ಮತ್ತೆ ಅಕ್ಕ ಮಗ್ಳಿರ್ತಾಳ, ಏನು ತಿಳ್ಕೊತಾಳ ಏನ? ಜಿಮ್ಗೆ ಹೋಗ್ಯಾರ, ಇನ್ನೂ ಬಂದಿಲ್ಲ ಇವರು.
ಗಾಯು ಗಾಯು.
ಅಯ್ಯೋ, ಇದೇನ್ರಿ ನಿಮ್ಮ ಅವತಾರ? ಇದೇನು ಹೇರ್ ಸ್ಟೈಲ್ ಏನಿದು ನಿಮ್ದು? ಏನು ಫುಲ್ ಚೇಂಜ್ ಆಗಿರಲ್ಲ.
ಕಟಿಂಗ್ ಶಾಪಿಗೆ ಹೋಗಿದ್ದೆ, ಅವ್ರು ನಿಮ್ಗೆ ಈ ಹೇರ್ ಸ್ಟೈಲ್ ಚಂದ ಕಾಣತ್ತ ಅಂತಂದ್ರು. ಅದಕ್ಕೆ ಇರ್ಲಿ ಬಿಡು, ಒಂಥರ ಡಿಫ್ರೆಂಟ್ ಆಗಿರುತ್ತೆ ಅಂತೇಳಿ ಮಾಡಿಸ್ಕೊಂಬಂದೆಪ್ಪ.
<laughs> <laughs> ರೀ ಯಪ್ಪ, ನಿಮ್ನ ನೋಡಕ್ಕಾಗವಲ್ಲ ನನಗೆ.
ಯಾಕೆ, ಏನಂತ? ನನಗೆ ಚಂದಾಗಿಲ್ಲನ?
ಏ ಹೋಗ್ರಿ, ಮೊದ್ಲೇಕ ನೀವು ಎಷ್ಟು ಚಂದ ಕಾಣಕತ್ತಿದ್ರಿ, ಈಗ ಹೆಂಗೆಂಗೋ ಕಾಣಕತ್ತೀರಿ.
ನನ್ನ ಮುದ್ದು ಬಂಗಾರಿಗೆ ಇಷ್ಟ ಆಗುತ್ತಂತೇಳಿ ನಾನು ಹೊಸ ಹೇರ್ ಸ್ಟೈಲ್ ಮಾಡಿಸ್ಕೊಂಬಂದ್ರೆ ನೀ ನೋಡಿದ್ರೆ ಹಿಂಗತಿ ಅಂತಿ.
ಅಯ್ಯೋ, ಏನು ಹೇರ್ ಸ್ಟೈಲು ಏನು ಕತೆನೋ. ನೀವು ಮೊದ್ಲೇಕ ಹೆಂಗೆ ಸಿಂಪಲ್ ಆಗಿದ್ರಿ ಹಂಗೆ ಇರ್ರಿ, ಹಂಗೆ ಚಂದ ಕಾಣ್ತೀರಿ ನೀವು.
ಆಯ್ತಾ ನನ್ನ ಮುದ್ದು. ಇದೇನು ಗಮ್ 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 ಅನ್ನಾಕತ್ತ ಅಡಿಗೆ ಮನಿ? ಏನು ಇವತ್ತು ಸ್ಪೆಷಲ್?
ರೀ, ನಿಮಗೆ ನೆನಪರ ಐತಿಲ್ಲ, ಇವತ್ತ ಲಕ್ಷ್ಮಣ್ ಮಾಮ ರೇಣಕನ್ನ ಕರ್ಕೊಂಬರಾಕತ್ತಾರ. ಹಾ, ಅದು ನೆನಪಿಲ್ಲ ನಿಮ್ಗೆ? ಎಲ್ಲದಾರ ಫೋನ್ ಹಚ್ಚಿ ಕೇಳ್ರಿ.
ಏ ಬಂಗಾರಿ, ನನ್ ನಿಜವಾಗ್ಲೂ ನೆನಪೇ ಇಲ್ಲ.
ನಿಮ್ಗೇನು ನೆನಪಿರಂಗಿಲ್ಲ ನೋಡು. ಮೊದ್ಲೇ ಫೋನ್ ಹಚ್ಚಿರಿ, ಎಲ್ಲದಾರ ಕೇಳ ಮಾಮ. ನಾನ ಹಚ್ತಿದ್ನ್ಯಾ, ಮತ್ತೆ ಸುಮ್ಮನೆ ಅಕ್ಕ ಅದು ಇರ್ತಾಳ, ಮತ್ತೇನು ತಿಳ್ಕೊಬಾರ್ದಲ್ಲ, ಹೌದಿಲ್ಲ?
ತಡಿ ಹಚ್ತೀನಿ. ಹಲೋ ದೋಸ್ತ, ಇನ್ನು ಎಲ್ಲಿದೀಪ? ಇನ್ನೊಂದು 10 ನಿಮಿಷ ದೋಸ್ತ, ಹಾಂ ಬಂದ್ಬಿಡ್ತೀನಿ. ಹ್ಞೂ ಸರಿ ಆಯಿತು, ಹುಷಾರು ಬರಪ್ಪ. ಇನ್ನೊಂದು 10 ನಿಮಿಷ ಅದಾಗ ಬರ್ತಾರಂತ ನೋಡು.
ಸಾಂಬಾರಿಗೆ ಒಗ್ಗರಣೆ ಮಾಡ್ಬೇಕು, ಆಮೇಲೆ ಚಟ್ನಿ ಮಾಡ್ಬೇಕು.
ನಾ ಅದೇನಿಲ್ಲ, ನಾ ಮಾಡ್ತೀನಿ ಬಾ.
ಯಪ್ಪ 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 ಯಪ್ಪ, ಬೇಡ. ನೀವು ಅಡಿಗೆ ಮನೆ ಕಡೆ ಒಟ್ಟ ಬರಾಕ ಹೋಗ್ಬೇಡ್ರಿ. ಒಂದ್ ಏನಾರ ಮಾಡ್ಕೊಡ್ರಿ ಅಂದ್ರೆ ಒಂದ್ 28 ಬಾಂಡೆ ಕೂಡಿಸ್ತೀರಿ. ಹೋಗ್ರಿ ಹೋಗ, ಮತ್ತೆ ಅವ್ನು ನಾನ ತಿಕ್ಬೇಕು. ಒಂದ್ ಮಾಡಂದ್ರೆ 9 ಮಾಡ್ತೀರಿ, ಏನ್ ಬೇಕಾಗಿಲ್ಲ ಹೋಗ್ರಿ.
ಇಲ್ಲ, ಹಂಗೇನು ಮಾಡಂಗಿಲ್ಲ ತಾಯಿಲ್ಲ, ನಾ ಚಟ್ನಿ ಮಾಡ್ತೀನಿ.
ಯಾಕ ನಿನ್ನಿಲ್ಲ ಮೊನ್ನೆ ಪಟ್ ಮಾಡಿದ್ನಲ್ಲ, ಚಟ್ನಿ ಮಾಡ್ತೀನಿ ಅಂತ ಮಾಡಿದ್ರಲ್ಲ, ಏನೇನು ಅವಾಂತರ ಮಾಡಿದ್ರಿ ಗೊತ್ತೈತಿಲ್ಲ? ಅದನ್ನ ಕ್ಲೀನ್ ಮಾಡಕನ 2 ತಾಸು ಬೇಕಾತು.
ಅದು ಇದನ್ನ ಕುಕ್ಕರಿಂದ ಅಂತೀನಿ ನೋಡ, ಮಿಕ್ಸರಿಂದ ಅದು ಜಾರ್ ಮೇ ಮುಚ್ಚೋದು ಪಡ್ನ ಸಿಡಿದು ಬಿಡ್ತು ಬಂಗಾರು, ಅದಕ್ಕೆ ಹಂಗತಿ ಆತು.
ನಿಮ್ಗೆ ಹೇಳೋದು ಮತ್ತು ಅದನ್ನ ನಾನೇ ಮಾಡಬೇಕು, ಯಾಕೆ ಬೇಕದು? ನಾನು ಎಲ್ಲ ಕೆಲಸ ಮಾಡ್ಕೋತೀನಿ, ನೀವು ತಣ್ಣಗಿರಿ. ಹೋಗ್ರಿ, ಹಾಲು ಮೊಸರು ತೊಗೊಂಬರ್ರಿ, ಹಂಗೆ 1 ಲೀಟ್ರ್ ಎಕ್ಸ್ಟ್ರಾ ಹಾಲು ತೊಗೊಂಬರ್ರಿ. ಇವತ್ತು ಹೆಂಗಾದ್ರೂ ಶುಕ್ರವಾರ ಆಗೈತಿ, ನಿನ್ನೆಲ್ಲ ಮನೆ ಕ್ಲೀನ್ ಮಾಡೀನಿ ಅದನ್ನು. ಇವತ್ತು ಅದು ಸ್ನಾನ ಗೀನ ಮುಗಿಸ್ಕೊಂಡು ಹಾಲು ಕುಷ್ಬಿಡುವಲ್ರ, ಹೌದಿಲ್ಲ?
ಹ್ಞೂ ಆಯ್ತಾ. ಮತ್ತು ಹೂವು ಪಾವ?
ಹ್ಞೂ, ಹೂವು ಅದಾವು, ಎಲೆ ಅದಾವು, ಎಲ್ಲ ಅದಾವು, ಹಾಲು ಅಷ್ಟೇ ತೊಗೊಂಬನ್ರಿ ಸಾಕು.
ಹಂಗಾರೆ ಮನೆಯೆಲ್ಲ ಸ್ವಚ್ಛ ಮಾಡಿ ಅವ್ರದ್ದು?
ಹ್ಞೂ, ನಿನ್ನೆ ಕಾಲೇಜಿಂದ ಬಂದು ನೈಟ್ ಎಲ್ಲ ಮನೆ ಕ್ಲೀನ್ ಮಾಡಿದೆ. ಪಾಪ ಪಾಪುನ್ ಕರ್ಕೊಂಬರ್ತಾರಲ್ಲ ಅಕ್ಕ, ಯಾವಾಗ ಮಾಡ್ತಾರ, ಇನ್ನೂ ಸಣ್ಣದೈತಿ ಪಾಪು, ಅದಕ್ಕೆ.
ಹ್ಞೂ ಹೌದು. ಹ್ಞೂ ಒಂದು ಸ್ವಲ್ಪ ನಾವ ಅವ್ರನ್ನ ನೋಡ್ಕೊಂಡಿರ್ಬೇಕು. ಪಾಪ ಇನ್ನೂ ಸಣ್ಣ ಪಾಪು ಐತಿ, ಹೌದಿಲ್ಲ?
ಈಗ ನಾವ ಅಕ್ಕಗ ಸಹಾಯ ಮಾಡ್ಬೇಕು.
ನಿನ್ಗೆ ಹೆಲ್ಪಿಂಗ್ ನೇಚರ್ ಭಾಳ ಐತಿ, ಅದಕ್ಕೆ ನನಗೆ ನಿನ್ನ ಕಂಡ್ರೆ ಭಾಳ ಇಷ್ಟ.
ಹ್ಞೂ, ಬಿಟ್ರೇನಾ ಹೊಗಳ್ಕೊಂತ ಇಲ್ಲೇ ನಿಂತು ಬಿಡ್ರಿ, ಹೊಗಳು ಬಂಟ್ರ ಆಗ್ಬೇಕಿತ್ತು ನೀವು. ಹೋಗ್ರಿ, ಮೊದ್ಲೇಕ ಹೊತ್ತಾಗೈತಿ, ಹೋಗಿ ಹಾಲು ತೊಗೊಂಬರ್ರಿ. ನಾನು ಕಾಲೇಜ್ಗೆ ಹೋಗಿಲ್ಲ, ನೀವು ಕೆಲ್ಸಕ್ಕೆ ಹೋಗಂಗಿಲ್ಲ ಅಷ್ಟೇ.
ಓಕೆ ಮೇಡಮ್, ನೀವು ಹೇಳ್ದಂಗೆ ನಾವು ಕೇಳ್ತೀವಿ. ಏನು ಹೇಳ್ದಂಗೆ ಕೇಳಿಕಂದ್ರೆ ಮುಗೀತು, ನಮ್ಮ ಕತೆ ಉಳ್ದಾರ ಉಳ್ದೀತನ.
<laughs> ಭಾಳ ಶಾಣೆ ಇದಿತ್ತು ನೋಡ್ರಿ. ಮತ್ತೆ ಪಾಪ ಆಕೆ ಅಕ್ಕ ಈಗ ಬಂದಿರ್ತಾಳ, ಆಕಿಗೂ ಎಲ್ಲ ಹೊಸದು, ಹೌದಿಲ್ಲ?
ಎಲ್ಲ ಒಂದು ಸ್ವಲ್ಪ ಮನಿನ ಹೊಂದಿಸ್ಕೊಟ್ಟು ಬರ್ತೀನಿ. ಪಾಪನ್ ಕರ್ಕೊಂಡು ಯಾವ ಮಾಡ್ತಾ ಹೌದಿಲ್ರಿ?
ಹ್ಞೂ, ಆಯ್ತಾ, ಆಟ ಮಾಡೋನು. ಅದನ್ನೇ ನಾನು ಫ್ರಿಜ್ಜು ಮತ್ತು ಒಂದು ವಾಷಿಂಗ್ ಮಿಷಿನ್ ಆರ್ಡರ್ ಮಾಡೀನಿ. ಹ್ಞೂ, ಅದು ಈ ಸದ್ಯಕ್ಕೆ ಬರ್ತತಿ.
ನನಗೆ ಹೇಳಾರ್ದ ಮಾಡ್ರಿ ಅಲ್ಲ ನೀವು.
ಹ್ಞೂ, ಮತ್ತು ಇನ್ನು ಅವ ಹೆಂಡತಿ ಕರ್ಕೊಂಬಂದು ಇನ್ನು ಯಾವ ಫ್ರಿಜ್ ತರ್ತಾನ, ಯಾವ ವಾಷಿಂಗ್ ಮಿಷಿನ್ ತರ್ತಾನವ? ಮತ್ತು ಇನ್ನೂ ಕೂಸು ಸಾಂದೈತಿ ಪಾಪ ಹೆಣ್ಮಾಳು, ಆ ಕೂಸಿನ ಕಟ್ಕೊಂಡು ಯಾವಾಗ ಹೋಗ್ಯಾನ ಹೋಗಿತ್ತಾಳ, ಹೌದಿಲ್ಲ? ಅದಕ್ಕೆ ಎರಡು ಆರ್ಡರ್ ಮಾಡೀನಿ. ನನಗೆ ಒಂದು ಟೈಮ್ನ್ಯಾಗ ಭಾಳ ಆಸರೆ ಆಗ್ಯಾನವ ಗೊತ್ತನ? ನಮ್ಮ ಮನೆಯವ್ರು ಅನ್ನೋರು ಒಂದು ಟೈಮ್ನಾಗ ನನ್ನ ಕೈ ಬಿಟ್ಟಿದ್ರು, ಅವಾಗೆಲ್ಲ ನಾನು ಫೀಸ್ ಕೊಟ್ಟೇನು ಗೊತ್ತನ?
ಅದೆಲ್ಲ ನಮ್ಮ ದೊಡ್ಡ ಮಾಮ ಅದನ್ಲ, ಮಲ್ಲಪ್ಪ ಮಾಮ ಕಲಿಸ್ಕೊಟ್ಟು ಪಾಠ.